ಎಲ್ಲರಿಗೂ ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ನಾಗೇಶ ರೈತ ಮಿತ್ರ. ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾರಂಗಿ ನೀರಾವರಿ ಇಲಾಖೆಯಲ್ಲಿ ಕಳಪೆ ಕಾಮಗಾರಿ ನಡೆದಿರುವುದು ಕಂಡುಬಂದಿದೆ. ಒಂದು ಸಣ್ಣ ವಿಡಿಯೋ ನಿಮಗೆ ತೋರಿಸಲು ಇಚ್ಛಿಸುತ್ತಿದ್ದೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಬೋರ್ಡ್ ಇರೋದು ಕಂಡು ಬರ್ತಾ ಇದೆ. ಕರ್ನಾಟಕ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಜಿಲ್ಲಾ ಪಂಚಾಯಿತಿ ಮೈಸೂರು, ತಾಲೂಕು ಪಂಚಾಯಿತಿ ಕೃಷ್ಣರಾಜನಗರ ಗ್ರಾಮದ ಮಹಾದೇವನ ಕಟ್ಟೆಯಿಂದ ನಾಲಾ ಪುನರ್ಸಿಂಚನ ಕಾಮಗಾರಿ. ಆದರೆ ಆ ಒಂದು ಏನು ಒಂದು ನಾಮಫಲಕ ಇದೆ, ಆ ನಾಮಫಲಕದಿಂದ ಆಜುಬಾಜು ಸುಮಾರು ಒಂದು 2-3 ಕಿಲೋಮೀಟರ್ ನಾನು ಸಂಚರಿಸ್ತಿದ್ದೀನಿ. ಜೊತೆಗೆ ಆ ಭಾಗದೇ ಅಲ್ಲದೆ ಬೇರೆ ಬೇರೆ ಕಡೆ ನಾನು ಸಂಚರಿಸಿ ಸಾಕಷ್ಟು ಸುಮಾರು 10 ಕಿಲೋಮೀಟರ್ ನಾನು ಸಂಚರಿಸಿದ್ದೀನಿ. ಎಲ್ಲಿಯೂ ಸಹ ಒಂದು ಕಾಮಗಾರಿ ನಡೆದಿರೋ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಜೊತೆಗೆ ಅದೇ ಭಾಗದಲ್ಲದೆ ಬೇರೆ ಬೇರೆ ಕಡೆಯಲ್ಲೂ ಸಹ ರಾಮಸಮುದ್ರ ನಾಲೆ ಇರ್ಬೋದು ಅಥವಾ ಚಾಮರಾಜ ಬಲದಂಡೆ ನಾಲೆಯ ನಾಲೆಗಳಿರ್ಬೋದು, ಎಲ್ಲಿಯೂ ಸಹ ಉತ್ತಮವಾದ ಒಂದು ಕಾಮಗಾರಿ ನಡೆದಿರೋದು ಕಂಡು ಬರದೇ ಇರೋದು ದುರಂತದ ಸಾಮಾನ್ಯವಾಗಿ ರೈತರಿಗೆ ಆಗುವ ಈ ಒಂದು ಅನ್ಯಾಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸ್ನೇಹಿತರೆ. ಇನ್ನೂ ಅನೇಕ ನಾನು ಉದಾಹರಣೆಗಳನ್ನು ನನ್ನಲ್ಲಿ ದಾಖಲಾಗಿ ಇಟ್ಕೊಂಡಿದ್ದೀನಿ. ಇನ್ನೂ ನಿಮ್ಮಲ್ಲಿ ಹೆಚ್ಚು ಹೆಚ್ಚು ಕಡೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ನೋಡಿ, ನೀವು ಇದಕ್ಕೆ ಜನ ಪ್ರತಿನಿಧಿಗಳಿಗೆ ಅಥವಾ ಅಧಿಕಾರಿಗಳಿಗೆ, ರೈತರೇ ಇದಕ್ಕೆ ನೀವು ಪ್ರಶ್ನೆ ಮಾಡಬೇಕು. ಜೊತೆಗೆ ಅವರಿಂದ ಸರಿಯಾದ ಉತ್ತರ, ಸೂಕ್ತ ಉತ್ತರ ಪಡೆಯಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಇದು ಕೇವಲ ನನ್ನ ಒಬ್ಬನ ಒಂದು ಬೇಡಿಕೆ ಅಲ್ಲ, ಇದು ರೈತರ ಒಂದು ಬೇಡಿಕೆ. ಯಾಕೆಂದರೆ ಆ ಕೊನೆಯ ಘಟ್ಟದ ರೈತರಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಸರ್ಕಾರ ಬಿಡುಗಡೆ ಮಾಡಿದಂಥ ಹಣ ಎಲ್ಲಿ ಹೋಯ್ತು, ಹೇಗೆ ಪೋಲಾಗ್ತಾ ಇದೆ ಅನ್ನೋದನ್ನ ನಾನು ಪ್ರಶ್ನೆ ಮಾಡೋಕ್ಕೆ, ನಿಮ್ಮ ಮುಖಾಂತರ ಪ್ರಶ್ನೆ ಮಾಡೋಕ್ಕೆ ಇಚ್ಛೆ ಪಡ್ತಾ. ಇದೇ ರೀತಿ ಈ ರೀತಿ ಹೂಳನ್ನ ಸಕಾಲದಲ್ಲಿ ತೆಗೆಯೋದಿಲ್ಲ. ಕಳೆದ ಬಾರಿ ಮಳೆ ಆದಾಗ ಏರಿ ದುರಸ್ತಿಯಾಗಿ, ಏರಿಯಲ್ಲಿ ಸಮಸ್ಯೆಯಾಗಿ ಏರಿ ಸಹ ಒಂದು ರಾಮಸಮುದ್ರ ನಾಲೆಯಲ್ಲಿ ಒಡೆದೋಯ್ತು. ಆಗ ಅಧಿಕಾರಿಗಳಿಗೆ ನಾನೇ ಸ್ವತಃ ಖುದ್ದಾಗಿ ಫೋನ್ ಮಾಡಿ, ಫೋನ್ ಮುಖಾಂತರ ಮತ್ತು ಜೊತೆಗೆ ಕಚೇರಿಗೆ ಭೇಟಿ ಮಾಡಿದ್ರು ಸಹ ಯಾವುದೇ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಿಲ್ಲ. ಈ ರೀತಿ ಇವರು ಮಾಡುವಂಥ ಕಳಪೆ ಕಾಮಗಾರಿ ಅಥವಾ ಒಂದು ಏನು ಸರ್ಕಾರಕ್ಕೆ ಅಥವಾ ರೈತರಿಗೆ ಏನು ಒಂದು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ, ಅದು ನಾಳಿನ ದಿನಗಳಲ್ಲಿ ರೈತರಿಗೆ ಆಗಲಿ ಅಥವಾ ಎಲ್ಲರಿಗೂ, ಸಾಮಾನ್ಯ ವರ್ಗಕ್ಕೆ ಎಲ್ಲರಿಗೂ ಇದರಿಂದ ತೊಂದರೆ ಆಗ್ತದೆ. ಅದರಿಂದ ಇದನ್ನು ನಾನು ಈ ಮುಖಾಂತರ ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀವು ಇದಕ್ಕೆ ಸೂಕ್ತ ಉತ್ತರನ ತಾವು ಸಹ ಕೇಳಬೇಕು ಅಂತ ನಾನು ಈ ಮುಖಾಂತರ ನಿಮಗೆ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ತಾರೀಕು 17/7/2025. ಇವತ್ತು ನಾಲೆಯಲ್ಲಿ ನೀರು ಸಹ ಬಿಡುಗಡೆ ಆಗ್ತಾ ಇದೆ. ಇಂಥ ಒಂದು ಕಾಮಗಾರಿಗಳ, ಕಳಪೆ ಕಾಮಗಾರಿಗಳ ನಡುವೆ ನಾಲೆಯಲ್ಲಿ ನೀರು ಬಿಡ್ತಾ ಇದ್ದಾರೆ ಅನ್ನೋದು ದುರಂತದ ಒಂದು ಸನ್ನಿವೇಶ. ಇದು ಕೇವಲ ಇವತ್ತಿನ ನಿನ್ನೆದಲ್ಲ, ದಶಕಗಳಿಂದ ದಶಕಗಳಿಂದ ಇದು ನಡೆದಂಥ ರೈತರ ಮೇಲಿನ ದೌರ್ಜನ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದರೆ ಇದು ರೈತ ಅನ್ನದಾತ, ಆ ರೈತ ನಾಡಿಗೆ ಅನ್ನ ಕೊಡ್ತಾ ಇದ್ದಾನೆ. ಆತನಿಗೆ ಸರಿಯಾದ ರೀತಿಯಲ್ಲಿ ನೀರನ್ನು ಈ ಒಂದು ಇಲಾಖೆ ಸರಿಯಾದ ಸಮಯಕ್ಕೆ ಕೊಡಲ್ಲ. ಇದರಿಂದ ಏನಾಗ್ತದೆ ಅಂತಂದರೆ ನಾಲೆಗಳು ಅಥವಾ ಏರಿಗಳು ಒಡೆದೋಗುವ ಸಾಧ್ಯತೆಗಳು ಇರ್ತವೆ ಅಥವಾ ನೀರನ್ನು ಕಡಿಮೆ ಮಾಡ್ತಾರೆ. ಅಂತಿಮ ಘಟ್ಟದ ರೈತರಿಗೆ ನೀರು ಸರಿಯಾದ ಸಮಯದಲ್ಲಿ ತಲುಪೋದಿಲ್ಲ. ಜೊತೆಗೆ ನೀರು ಅವರಿಗೆ ಅವಶ್ಯಕತೆ ಇದ್ದಷ್ಟು ನೀರು ತಲುಪಲ್ಲ. ಆ ಥರ ಒಂದು ಸನ್ನಿವೇಶಗಳು ಉಂಟಾಗ್ತವೆ ಸ್ನೇಹಿತರೆ. ಜೊತೆಗೆ ಇದನ್ನ ನಾವು ಯಾವ ರೀತಿ ಅಧಿಕಾರಿಗಳಿಗೆ ಮನದಟ್ಟು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೇವಲ ಅಧಿಕಾರಿಗಳ ಜವಾಬ್ದಾರಿ ಅಲ್ಲ, ಜನಪ್ರತಿನಿಧಿಗಳ ಒಂದು ಜವಾಬ್ದಾರಿಯೂ ಸಹ. ಇದಕ್ಕೆ ಜೊತೆಗೆ ರೈತರು ಸಹ ಇದಕ್ಕೆ ಪ್ರಶ್ನೆ ಮಾಡಬೇಕು. ಜೊತೆ ಏನಾಗ್ತೈತೆ ಅಂತಂದರೆ, ನಿಮ್ಮ ನಿಮ್ಮ ಭಾಗದಲ್ಲಿ ಇರುವ ಸಮಸ್ಯೆಗಳನ್ನು ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ನಿಮ್ಮ ವಾಟ್ಸಪ್ಗಳಲ್ಲಿ ಬಿಡಿ ಅಥವಾ ಯೂಟ್ಯೂಬ್ಗಳಲ್ಲಿ ಬಿಡಿ ಸ್ನೇಹಿತರೆ. ಅದು ಅಧಿಕಾರಿಗಳಿಗೆ ತಲುಪಬೇಕು ಅಥವಾ ರಾಜಕಾರಣಿಗಳಿಗೆ ತಲುಪಬೇಕು. ಇದರಿಂದ ನಮ್ಮ ರೈತರ ಸಮಸ್ಯೆ ಬಗೆಹರಿಬೇಕು ಅಂತ ಹೇಳ್ತಾ ನಾನು ನಿಮ್ಗೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.